ಅಂದುಕೊಳ್ಳದೆ ಬರುವ ಖರ್ಚುಗಳನ್ನು ಹೇಗೆ ಕಡಿಮೆ ಮಾಡಬೇಕು, ತಾಂತ್ರಿಕ ಪರಿಹಾರ ಶಾಸ್ತ್ರದಲ್ಲಿರುವ ವಿಶೇಷ ತಂತ್ರಗಳೇನು, ಅಡವಿಟ್ಟಂತಹ ಬಂಗಾರ ಬಿಡಿಸಲು ಯಾವ ವಿಶೇಷ ರಹಸ್ಯ ತಂತ್ರವನ್ನು ಮಾಡಬೇಕು, ದೈವ ಬಲದಿಂದ ಕಷ್ಟದ ಜೀವನವನ್ನು ಸುಲಭದ ಹಾದಿಯಲ್ಲಿ ಸಾಗಿಸೋದು ಹೇಗೆ ಎಂದು ಇವತ್ತಿನ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಬನ್ನಿ, ನೀವೇ ನಮ್ಮ ಜ್ಯೋತಿಷ್ಯ ಬೆಳಕು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ. ಹಾಗೂ ನೀವು ಶಿವನ ಭಕ್ತರಾಗಿದ್ದರೆ ಅಥವಾ ಮುನೇಶ್ವರನ ಭಕ್ತರಾಗಿದ್ದರೆ ತಪ್ಪದೇ ಈ ಒಂದು ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಲಿಯುಗದಲ್ಲಿ ಪ್ರತಿಯೊಬ್ಬರಿಗಿರುವಂತಹ ಅತಿ ಮುಖ್ಯವಾದಂತಹ ಸಮಸ್ಯೆ ಅಂದರೆ ಎಷ್ಟೇ ಹಣ ಬಂದರೂ ಕೂಡ ಅಂದುಕೊಳ್ಳದೆ ಹಣ ವಿಪರೀತವಾಗಿ ಖರ್ಚಾಗುವುದು, ಕೈನಲ್ಲಿ ದುಡ್ಡು ನಿಲ್ಲದೇ ಇರುವುದು, ಸಂಪಾದನೆ ಮಾಡಿದಂತಹ ಹಣ ಕೈನಲ್ಲಿ ನಿಲ್ಲದೆ ಅಗತ್ಯಕ್ಕಿಂತ ಹೆಚ್ಚು ಖರ್ಚಾದಾಗ ಅದರಿಂದ ನಾನಾ ಚಿಂತೆಗಳು ಉಂಟಾಗುವುದು. ಹೀಗೆ ಒಂದಲ್ಲ ಒಂದು ಹಣದ ಸಮಸ್ಯೆ ಇದ್ದೇ ಇರುತ್ತೆ. ಹೀಗೆ ಅಂದುಕೊಳ್ಳದೆ ಬರುವಂತಹ ವಿಪರೀತ ಖರ್ಚನ್ನು ನಿಯಂತ್ರಣ ಮಾಡಲು ಪರಿಹಾರ ಶಾಸ್ತ್ರದಲ್ಲಿ ಹೇಳಿರುವಂತಹ ಈ ಒಂದು ವಿಶೇಷ ತಂತ್ರವನ್ನು ಪಾಲಿಸಿದರೆ ಶೀಘ್ರವಾಗಿ ಫಲಪ್ರಾಪ್ತಿಯಾಗುತ್ತೆ. ಪರಿಹಾರವನ್ನು ಹೇಗೆ ಮಾಡಬೇಕು ಅಂತ ನೋಡೋದಾದರೆ, ನೀವು ಯಾವಾಗಲಾದರೂ ಸರಿ ವೆಂಕಟೇಶ್ವರ ಸ್ವಾಮಿಯ ಒಂದು ದೇವಾಲಯಕ್ಕೆ ತೆರಳಿದಾಗ ಸ್ವಾಮಿಯ ದರ್ಶನವನ್ನು ಮಾಡಿ ನಂತರ ಅಲ್ಲಿ ತೀರ್ಥವನ್ನು ಕೊಟ್ಟು ತುಳಸಿಯ ದಳಗಳನ್ನು ನೀವು ಪ್ರಸಾದವಾಗಿ ನೀಡ್ತಾರೆ. ಈ ತುಳಸಿಯು ದಳಗಳನ್ನು ಪಡೆದು ಮನೆಗೆ ಬರಬೇಕು. ಮನೆಗೆ ಬಂದ ನಂತರ ನೀವು ಒಂದು ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಂಡು ಅದರ ಮೇಲೆ ವೆಂಕಟೇಶ್ವರ ಸ್ವಾಮಿಯ ದೇಗುಲದಿಂದ ತಂದಂತಹ ತುಳಸಿ ದಳಗಳನ್ನು ಇರಿಸಬೇಕು. ಐದು ರೂಗಳ ಮೂರು ನಾಣ್ಯಗಳನ್ನು ಕೂಡ ಅದರೊಂದಿಗೆ ನೀವು ಇರಿಸಬೇಕು. ಆದರೆ ಜೊತೆಗೆ ಸ್ವಲ್ಪ ಪಚ್ಚೆ ಕರ್ಪೂರವನ್ನು ಇರಿಸಬೇಕು. ನಂತರ ಒಂಬತ್ತು ಸಂಖ್ಯೆಯಲ್ಲಿ ಅಂದರೆ ಒಂಬತ್ತು ಏಲಕ್ಕಿಯನ್ನು ಇದರೊಂದಿಗೆ ಇರಿಸಬೇಕು. ಒಟ್ಟಾರೆಯಾಗಿ ಕೆಂಪು ವಸ್ತ್ರದ ಮೇಲೆ ಸ್ವಲ್ಪ ತುಳಸಿಯ ದಳಗಳು, ಐದು ರೂಗಳ ಮೂರು ನಾಣ್ಯಗಳು, ಸ್ವಲ್ಪ ಪಚ್ಚೆ ಕರ್ಪೂರ ಹಾಗೂ ಒಂಬತ್ತು ಏಲಕ್ಕಿ ಇಷ್ಟನ್ನು ಕೂಡ ನೀವು ಕೆಂಪು ವಸ್ತ್ರದಲ್ಲಿ ಹಾಕಿ ಮೂಟೆಯ ರೀತಿ ಕಟ್ಕೊಳ್ಬೇಕು. ಈ ಮೂಟೆಗೆ ಅರಿಶಿಣ ಕುಂಕುಮ ಹಚ್ಚಿ ದೇವರ ಕೋಣೆಯಲ್ಲಿ ಇರಬೇಕು. ಪ್ರತಿನಿತ್ಯ ಪೂಜೆಯನ್ನು ಮಾಡಬೇಕಾದ್ರೆ ಈ ಮೂಟೆಗೂ ಕೂಡ ಪೂಜೆಯನ್ನು ಮಾಡಿ ಧೂಪವನ್ನು ತೋರಿಸುತ್ತಾ ಬರಬೇಕು. ಹೀಗೆ ಕೆಲವು ದಿನಗಳು ಕಳೆದ ನಂತರ ನಿಮ್ಮ ಮನೆಯಲ್ಲಿ ಖರ್ಚುಗಳು ಕಡಿಮೆ ಆಗ್ತಾ ಹೋಗುತ್ತೆ. ಮನೆಯ ಯಜಮಾನ ಅಥವಾ ಮನೆಯ ಯಜಮಾನಿ ದುಡಿಯುವಂತಹ ಕೈಗಳು ಯಾರಿರ್ತೀರ ಅವರಿಗೆ ದೈವಬಲ ಹಣಕಾಸಿನ ವಿಚಾರದಲ್ಲಿ ಏಳಿಗೆ ಆಗ್ತಾ ಹೋಗುತ್ತೆ. ಮನಃಶಾಂತಿ ಅನ್ನೋದು ಉಂಟಾಗುತ್ತೆ. ಅಗತ್ಯಕ್ಕಿಂತ ಹೆಚ್ಚಿನ ಖರ್ಚುಗಳು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಬಂದ ಹಣ ಕೈಯಲ್ಲಿ ನಿಲ್ತಾ ಇರೋದಿಲ್ಲ. ಮತ್ತು ಪ್ರಧಾನವಾಗಿ ಪ್ರತಿಯೊಬ್ಬರಿಗೂ ಕೂಡ ಇರುವಂತಹ ಸಮಸ್ಯೆ ಇದು. ಆದ್ದರಿಂದ ಕನಿಷ್ಠ ಮೂರು ತಿಂಗಳುಗಳ ಕಾಲ ಈ ಒಂದು ಮೂಟೆಯನ್ನು ಮನೆಯಲ್ಲಿ ಇಟ್ಟು ನಿತ್ಯ ಪೂಜೆಯನ್ನು ಮಾಡ್ತಾ ಬಂದರೆ ಮನೆಯಲ್ಲಿ ಸಾಕಷ್ಟು ಬದಲಾವಣೆಗಳು ಉಂಟಾಗುತ್ತೆ. ಹಣದ ಸಮಸ್ಯೆ ಕಡಿಮೆಯಾಗಿ ಹಣದ ಏಳಿಗೆ ಹಾಗೂ ನೆಮ್ಮದಿ ಪ್ರಾಪ್ತಿಯಾಗುತ್ತೆ. ಮತ್ತು ಮೂರು ತಿಂಗಳ ನಂತರ ಆ ಒಂದು ಮೂಟೆಯನ್ನು ಹರಿಯುವ ನೀರಿನಲ್ಲಿ ಇಟ್ಟು ಬರಬೇಕಾಗುತ್ತೆ ಅಥವಾ ಯಾರೂ ಓಡಾಡದೇ ಇರುವಂತಹ ಜಾಗದಲ್ಲಿ ಇಟ್ಟು ಬರಬೇಕು. ಮತ್ತು ಜೀವನದಲ್ಲಿ ಖರ್ಚುಗಳು ವಿಪರೀತವಾದಾಗ ಹೆಚ್ಚಾದಾಗ ಮತ್ತೆ ಅದೇ ತಂತ್ರವನ್ನು ನೀವು ಮತ್ತೆ ಮಾಡಬೇಕಾಗುತ್ತೆ. ಹಾಗೆಯೇ ಸಮಸ್ಯೆಗಳು ಬಂದಾಗ, ದೊಡ್ಡ ದೊಡ್ಡ ಕಷ್ಟಗಳು ಬಂದಾಗ ಪ್ರತಿಯೊಬ್ಬರು ಕೂಡ ನಿಮ್ಮ ಬಳಿ ಇರುವ ಚಿನ್ನವನ್ನು ಗಿರವಿ ಇಡ್ತೀರಿ. ಆ ರೀತಿ ಗಿರವಿ ಇಟ್ಟಂತಹ ಅಥವಾ ಅಡವಿಟ್ಟಂತಹ ಚಿನ್ನವನ್ನು ಬಿಡಿಸಲು ಎಷ್ಟೋ ವರ್ಷಗಳಾದರೂ ಕೂಡ ಕೆಲವರಿಗೆ ಸಾಧ್ಯವಾಗುವುದಿಲ್ಲ. ಮನೆಯಲ್ಲಿ ಕಷ್ಟಕ್ಕೆ ಅಂತ ಹೋದ ಚಿನ್ನ ಮತ್ತೆ ಮರಳಿ ಕೈ ಸೇರೋದಿಲ್ಲ ಅಥವಾ ಮನೆಗೆ ಬರುವುದಿಲ್ಲ. ಈ ಒಂದು ರೀತಿ ಕಷ್ಟಗಳಿದ್ದಾಗ ಅಡವಿಟ್ಟ ಚಿನ್ನ ಮತ್ತೆ ಮನೆಗೆ ತರಲು ತಾಂತ್ರಿಕ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿರುವಂತಹ ಈ ಅದ್ಭುತ ಪರಿಹಾರವನ್ನು ನೀವು ತಂತ್ರವನ್ನು ಪಾಲಿಸಬೇಕು. ಈ ಒಂದು ಪರಿಹಾರ ಹೇಗೆ ಅಂದರೆ, ನೀವು ಚಿನ್ನ ಅಡವಿಟ್ಟಾಗ ಅಥವಾ ಗ್ಯಾರಂಟಿಗೆ ಅಂತ ಒಂದು ರಶೀದಿ ಒಂದು ಚೀಟಿಯನ್ನು ನೀಡಿರ್ತೀರಿ. ಆ ಒಂದು ರಶೀದಿಯನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿಡಬೇಕು. ಆನಂತರ ಒಂದು ಹಳದಿ ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಿ. ಅದರಲ್ಲಿ ಸ್ವಲ್ಪ ಪಚ್ಚೆ ಕರ್ಪೂರ ಇರಿಸಿ ಒಂದು ರೂನ ನಾಣ್ಯವನ್ನು ಇರಿಸಬೇಕು. ಅದರ ಜೊತೆ ಒಂದು ನವಧಾನ್ಯಗಳನ್ನು ಕೂಡ ಇರಿಸಬೇಕು. ಈ ರೀತಿ ಈ ಮೂರು ವಸ್ತುಗಳನ್ನು ಹಾಕಿ ಮೂಟೆಯ ರೀತಿಯಲ್ಲಿ ಕಟ್ಕೊಳ್ಬೇಕು. ನೀವು ಅಡವಿಟ್ಟ ಬಂಗಾರ ರಶೀದಿಯ ಮೇಲೆ ಈ ಒಂದು ಮೂಟೆಯನ್ನು ಇರಿಸಬೇಕು. ಆನಂತರ ನೀವು ಓಂ ಮುನೇಶ್ವರಾಯ ಓಂ ಮುನೇಶ್ವರಾಯ ನಮಃ, ಓಂ ಮುನೇಶ್ವರಾಯ ನಮಃ, ಓಂ ಮುನೇಶ್ವರಾಯ ನಮಃ ಎಂದು ಇಪ್ಪತ್ತೊಂದು ಬಾರಿ ಹೇಳ್ಕೊಳ್ಬೇಕು. ಹೀಗೆ ಹನ್ನೊಂದು ದಿನಗಳ ಕಾಲ ಮಾಡಿದರೆ ತೊಂದರೆ ಇಲ್ಲದೆ ನಿಮ್ಮ ಮನೆಗೆ ಅಡವಿಟ್ಟ ಚಿನ್ನ ಬರುತ್ತದೆ. ಬರಲು ನಾನಾ ದಾರಿಗಳು ಸಿಗುತ್ತೆ. ಅಥವಾ ಆ ದಿನಗಳಲ್ಲಿ ಹೇಗೋ ಒಂದು ಮೂಲದಿಂದ ನಿಮ್ಮ ಆದಾಯ ವೃದ್ಧಿಯಾಗಬಹುದು, ಅಥವಾ ಹೇಗೋ ಒಂದು ಮೂಲದಿಂದ ನಿಮ್ಮ ಆದಾಯ ವೃದ್ಧಿಯಾಗುತ್ತೆ ಅಂತಲೇ ಹೇಳ್ಬೋದು. ಅಥವಾ ಕೈಯಲ್ಲಿ ಹಣ ಹೊಂದಿ ಆ ಒಂದು ಬಂಗಾರ ಮನೆಗೆ ತರುವಂತಹ ಶಕ್ತಿ ಬರುತ್ತೆ ಅಂತ ರಹಸ್ಯ ತಾಂತ್ರಿಕ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಮೂಟೆಯನ್ನು ಬಿಚ್ಚದೆ ಹನ್ನೊಂದು ದಿನಗಳ ಕಾಲ ಈ ಒಂದು ಅಡವಿಟ್ಟ ರಶೀದಿಯ ಮೇಲೆ ಇಟ್ಟು ನೀವು ಈ ವಿಧವಾಗಿ ಓಂ ಮುನೇಶ್ವರಾಯ ನಮಃ ಎಂಬ ಮಂತ್ರವನ್ನು ಹೇಳ್ತಾ ಬಂಗಾರ ಬರಲು ಸಂಕಲ್ಪವನ್ನು ಮಾಡ್ತಾ ಬನ್ನಿ. ಅತಿ ಶೀಘ್ರವಾಗಿ ನಿಮ್ಮ ಒಡವೆಗಳು ಮನೆಗೆ ಬರಲು ದಾರಿಯಾಗುತ್ತೆ. ಪರಿಹಾರ ಬಹಳ ವಿಶೇಷವಾಗಿ ಸಹಕರಿಸುತ್ತೆ. ಯಾವಾಗ ಬಂಗಾರ ಮನೆಗೆ ಬರುತ್ತೋ ಆಗ ಆ ಒಂದು ಮೂಟೆಯನ್ನು ಹರಿಯುವ ನೀರಿನಲ್ಲಿ ಬಿಟ್ಟು ಬರಬೇಕಾಗುತ್ತೆ, ಅಥವಾ ಯಾರು ಓಡಾಡದೇ ಇರುವಂತಹ ಜಾಗದಲ್ಲಿ ಇಟ್ಟು ಬರಬೇಕಾಗುತ್ತೆ. ಅಂದುಕೊಳ್ಳದಿರುವಂತಹ ಖರ್ಚುಗಳನ್ನು ತಗ್ಗಿಸಲು ಹಾಗೂ ಅಡವಿಟ್ಟ ಚಿನ್ನವನ್ನು ಮರಳಿ ಪಡೆಯಲು ಎರಡು ಶಕ್ತಿಶಾಲಿಯಾದಂತಹ ಒಂದು ಪರಿಹಾರವನ್ನು ಪಾಲಿಸಿ ನೋಡಿ. ಕಷ್ಟಗಳು ಹಾಗೂ ಚಿಂತೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ದೈವ ಬಲದಿಂದ ಹಣದ ಅಭಿವೃದ್ಧಿ ಆಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಎರಡು ಪರಿಹಾರಗಳನ್ನು ಪಾಲಿಸಿ ನೋಡಿ, ವಿಶೇಷ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಮನೆಯಲ್ಲಿ ಉಂಟಾಗುತ್ತೆ. ಇಂಥದ್ದೇ ಜೀವನಕ್ಕೆ ಬರುವಂತಹ ಪ್ರತಿಯೊಂದು ಕಷ್ಟಗಳು ಹಾಗೂ ಕಷ್ಟಗಳಿಂದ ಮುಕ್ತಿಯನ್ನು ಹೊಂದಲು ಪರಿಹಾರಗಳನ್ನು ನೀವು ತಿಳ್ಕೊಬೇಕಂದ್ರೆ ನಮ್ಮ ಜ್ಯೋತಿಷ್ಯ ಬೆಳಕು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಈ ವಿಡಿಯೋನ ಪ್ರತಿಯೊಬ್ಬರು ಕೂಡ ಶೇರ್ ಮಾಡಬೇಕು. ಮುಂದಿನ ಬಾರಿ ಮತ್ತೊಂದು ವಿಶೇಷವಾದ ದೈವ ಮಾಹಿತಿಯೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಜ್ಯೋತಿಷ್ಯ ಬೆಳಕು.